ನಮಸ್ಕಾರ ಕರ್ನಾಟಕ, ನಾವಿವತ್ತು ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕಲ್ಲಿರುವಂತಹ ಜಕ್ಕಸಂದ್ರ ಬಳಿ ಇದ್ದೇವೆ. ಜಕ್ಕಸಂದ್ರದಲ್ಲಿ ನೂತನವಾಗಿ ಪ್ರೈಡ್ ಹೆರಿಟೇಜ್ ಹೋಟೆಲ್ ಉದ್ಘಾಟನೆಗೊಂಡಿದೆ. Family restaurants, roof top cafe, party hall, Chinese, tandoori, North Indian, South Indian, continental, almost ಎಲ್ಲಾನು ಒಂದೇ ಸೂರಿನಡಿ. ಎಲ್ಲಾ ಫೆಸಿಲಿಟೀಸ್, ಹೈ ಕ್ವಾಲಿಟಿ, ಗುಣಮಟ್ಟ, ರಾಯಲ್ಟಿಗೆ ಎಲ್ಲಾನು ಒಂದ್ ಕಡೆನೆ ಇದೆ.
ಇಂಟ್ರೊಡ್ಯೂಸ್ ಮಾಡಿ ಅಲ್ಲೇ ಇರಿ. ಇವತ್ತು ಇದಕ್ಕೆ ಇದು ಇಂಪಾರ್ಟೆಂಟ್ ಬೇಕು. ಹಲೋ, ಇಲ್ಲಿಂದ ಬಾ ಇಲ್ಲಿ. Yes, ready.
ಸಾಹೇಬ್ರು ಒಳ್ಳೇದಾಗ್ಲಿ, ಅದೆಲ್ಲ ಹೇಳಿ.
Right, okay. Sir, ನಿಂತ್ಕೊಳ್ಳಿ ಸರ್. ಸಂತು,
Victory sir, ಒಂದು ವಿಕ್ಟ್ರಿ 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 ಒಂದು. ಹಾ, ಓಕೆ, ಹೇಳಿ ಹೇಳಿ.
ಒನ್ ಟು ತ್ರೀ ಹೇಳಿ.
One two three,
ಹಾಂ, one two three.
one two three, one two three.
ಒಂದು ನಿಮಿಷ ಹೇಳಿ ಸರ್, ಒನ್ ಮೋರ್ ತಗೊಳ್ಳಿ sir.
One more sir, one two three.
ಹೇಳ್ಬಿಟ್ಟು ಆಮೇಲೆ ಹೇಳಿ.
ನನ್ನ ಹೆಸರು ಚಿದಾನಂದ ಸ್ವಾಮಿ ಅಂತ. ಶಿವಮಾದೇವ ಅಂತೇಳಿ ನನಗೆ ಇಪ್ಪತ್ತೈದು ವರ್ಷ ಸ್ನೇಹಿತರು. ಅವರು ಕನಕಪುರದಲ್ಲಿ ಹೆರಿಟೇಜ್ ಹೋಟ್ಲ್ ಅಂತೇಳಿ ಕಟ್ಟಿದ್ದಾರೆ ಮತ್ತು ನಡೀತಾ ಇದೆ. ಅದೇ ರೀತಿ ಹಾರೋಹಳ್ಳಿ ತಾಲೂಕು ರಸ್ತೆ ಜಂಕ್ಷನ್ ಪಕ್ಕ ಎನ್ ಎಚ್ ಟೂ not ನೈನಲ್ಲಿ pride heritage ಅಂತ ಒಂದು ಹೋಟ್ ಹೊಸದಾಗಿ ಹೋಟೆಲ್ ಮಾಡಿದ್ದಾರೆ. ಇಲ್ಲಿ ರಾಮನಗರ ಜಿಲ್ಲೆಯಲ್ಲೇ ಇದೊಂದು ಅತ್ಯುತ್ತಮವಾದಂಥ ಹೋಟೆಲ್ಲು. ಎಲ್ಲ ಹೋಟೆಲ್ ಬರುವಂಥ ಗ್ರಾಹಕರಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಇಲ್ಲಿದೆ. ಫಂಕ್ಷನ್ನು, ಪಾರ್ಟಿಗಳು ಮಾಡಲಿಕ್ಕೆ ಬಾರು, ರೆಸ್ಟೋರೆಂಟು, ರೂಮ್ಸು ಪ್ರತಿಯೊಂದು ಭಾರಿ ಹೈ ಕ್ಲಾಸ್ ಇದೆ. ರಾಮನಗರ ಜಿಲ್ಲೆಯಲ್ಲಿ ಬೆಸ್ಟ್ ಹೋಟೆಲ್ಲು. ಗ್ರಾಹಕರು ಇದನ್ನು ಸರಿ ಸದುಪಯೋಗಪಡಿಸ್ಕೊಂಡು, ಅವರು ಓನರು ಒಳ್ಳೆ ವ್ಯಕ್ತಿ. ಅವರು ಈ ರೀತಿ ನಾವು ನಮಗೆ ತುಂಬ ವರ್ಷದ ಪರಿಚಯ ಇರೋದ್ರಿಂದ ಅವರು ಒಳ್ಳೆ ವ್ಯಕ್ತಿ ಮತ್ತು ಚೆನ್ನಾಗಿ ನಡೀತಿದೆ ಮತ್ತು ಚೆನ್ನಾಗಿ ಸರ್ವೇ ಸೇವೆ ಕೊಡ್ತಾರೆ ಅಂತ ನಾನು ಹೇಳ್ತೀನಿ ಈ ಸಂದರ್ಭದಲ್ಲಿ.
ಹೇಗಿದೆ sir quality of food, veg, non veg?
ನಿಂತ್ಕೊಳ್ಳಿ
ಎಲ್ಲ ಪ್ರತಿಯೊಂದು ಭಾರಿ ಚೆನ್ನಾಗಿದೆ. ನಾರ್ತ್ ನಾರ್ತ್ ಇಂಡಿಯನ್ ಫುಡ್ಡು ಇವೆಲ್ಲ ನಡೀತಾ ಇದೆ ಹೆರಿಟೇಜ್ ಹೋಟೆಲಲ್ಲಿ.
ಸರ್, ಬನ್ನಿ, ನಿಂತ್ಕೊಳ್ಳಿ ಫ್ರೇಮಲ್ಲಿ ಇರಿ.
ಹೆರಿಟೇಜ್ ಪ್ರೈಡ್ ಅಂತ ಹೊಸ್ದಾಗಿ ಮಾಡಿದ್ದಾರೆ. ಎಲ್ಲ ಸೌ ಎಲ್ಲ ಸೌಲಭ್ಯಗಳು ಇದರಲ್ಲಿದೆ. ಎ ಸಿ ರೂಮ್ಸ್ ಇದೆ ಮತ್ತು ಸೂಟ್ ರೂಮ್ಗಳಿದೆ. ಬಾರ್, ರೆಸ್ಟೋರೆಂಟು, ಪಬ್ಬು ಭಾರಿ ಚೆನ್ನಾಗಿದೆ. ಎಲ್ಲ ಗ್ರಾಹಕರು ಇದನ್ನು ಸದುಪಯೋಗಪಡಿಸ್ಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
ಹಾ, ರೆಡಿ ಸರ್.
ಕುಮಾರ್ ಅಂತ ಇವರ ರಿಯಲ್ ನೇಮ್ ಶಿವಮಾದೇಗೌಡ ಅಂತ. ಇವ್ರು ಬೇಸಿಕಲಿ ಇದೇ ಫೀಲ್ಡಲ್ಲಿ ಬಂದವರು. Start from A B C ಡಿಯಿಂದ ಶುರು ಮಾಡಿ ಈಗ ಒಂದು ಆಲ್ರೆಡಿ ನಿಯರ್ ಕನಕಪುರದ ಹತ್ರ ಅರ್ಕಾವತಿ ಪಕ್ಕದಲ್ಲಿ ಫ್ರೈಡ್ ಅಂತ ಮಾಡಿದ್ದಾರೆ. ಇದು ಸೆಕೆಂಡ್ ಒನ್ನು. ಇನ್ನೊಂದು ಥರ್ಡ್ ಒನ್ ಬೇರೆ ಇದೆ ದೊಂಬರದೊಡ್ಡಿ ಹತ್ರ ಅಂತ. ಇವರು ಅದೇ ಫೀಲ್ಡಲ್ಲಿ ಬಂದರೆ ಜನಗಳಿಗೆ ಒಳ್ಳೆ ಉತ್ತಮವಾದ ಸೇವೆ ಕೊಡ್ತಾರೆ. ಆಮೇಲೆ ಈ ಲೊಕೇಶನ್ನಲ್ಲಿ ಈ ಸೌತ್ ಬೆಂಗಳೂರಿಗೆ ಇದು ಬೆಸ್ಟ್. ಅರ್ಬನ್ ಬಿಟ್ಟರೆ ಈ ರೂರಲ್ ಏರಿಯಾ is class one hotel, five star ಥರನೇ ಇದೆ, ಯಾವುದು ಕಾಂಪ್ರಮೈಸ್ ಆಗಿಲ್ಲ. ಈವನ್ ನನ್ನ ಫುಡ್ಡಲ್ಲೂ ಅಷ್ಟೇ, ಕೊಡೋ ಸ್ಪೆಷಲಿಸ್ಟು ಅಷ್ಟೇ, ರೀಸನಬಲ್ ರೇಟಲ್ಲಿ ಒಳ್ಳೆ ಸರ್ವಿಸ್ ಮಾಡ್ತಿದ್ದಾರೆ. ನೀವೆಲ್ಲ ಉಪಯೋಗ ಉಪಯೋಗಿಸ್ಕೋಬೇಕಾಗಿ ಅವ್ರನ್ನ ಈ ಸದುಪಯೋಗ ಪಡಿಸ್ಕೋಬೇಕು ಅಂತ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ನನ್ನ ಹೆಸರು ಸುರೇಶ್ ಅಂತ, ಸ್ನೇಹಿತರು ಶಿವಕುಮಾರ್ ಅವರು. ಇವರು ಸಾವಿರದ ಒಂಬೈನೂರ ತೊಂಬತ್ಮೂರನೇ ಇಸ್ವಿಯಿಂದನೂ ಈ ಬಾರ್ ಲೈನಲ್ಲೇ ಉಳ್ಕೊಂಡಿದ್ದಾರೆ. ಹೋಟೆಲ್ ಇಂಡಸ್ಟ್ರಿಯಲ್ಲಿ ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ಏನು ಸಂಪಾದನೆ ಮಾಡಿದ್ದಾರೆ ಅಂತಂದರೆ, ಈಗ ತುಂಬ ಜನಗಳು ಸಂಪಾದನೆ ಮಾಡಿದ್ದಾರೆ. ಕಮ್ಮಿ ಅಂದರೂ ಅವ್ರ ಜೊತೆಲಿ ಒಂದು ಇನ್ನೂರು ಇನ್ನೂರೈವತ್ತು ಜನ ಊಟ ಮಾಡ್ತಾಯಿದ್ದಾರೆ ಪ್ರತಿದಿನ, ಉದ್ಯೋಗ ಕೊಟ್ಟಿದ್ದಾರೆ. ಜೊತೆಗೆ ಒಳ್ಳೆ ಸರ್ವಿಸ್ ಮಾಡ್ತಾಯಿದ್ದಾರೆ. ಹೋಟೆಲ್ ಇಂಡಸ್ಟ್ರಿಯಲ್ಲಿ ಅತ್ಯುತ್ತಮವಾದ ಆಹಾರ ಸಿಗ್ತಾಯಿದೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಎಲ್ಲರೂ ತಾವೇ ಬಂದು ಇಲ್ಲಿ ಒಂದು ಸಾರಿ ನೋಡಬೇಕು ಅಂತ ನಾವು ಕಳಕಳಿ ಮನವಿ ಮಾಡ್ಕೊಳ್ತೀವಿ.
ನಿಮ್ಮ ಹೆಸರು?
ಸುರೇಶ್ ಅಂತ.
ಯಾವ ಊರವರು?
ನಾವು ಸ್ನೇಹಿತರು, ನಾವು ಒಟ್ಟಿಗೆ ಓದಿದವರು, ಕ್ಲಾಸ್ಮೇಟ್ಸ್ಗಳು.
ಬೆಂಗಳೂರು.
ಓ, ನಮಸ್ಕಾರ ಕರ್ನಾಟಕ.
ಹಾಂ ಸರ್.
ವಿಶೇಷವಾಗಿ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳ ಕಾಲ ಸುದೀರ್ಘ ಸುದೀರ್ಘವಾಗಿ ಶಿವಕುಮಾರ್ ಮತ್ತೆ ಅವರ ಒಂದು ತಂಡ ಆಲ್ಮೋಸ್ಟ್ ಸುಮಾರು ಜನಕ್ಕೆ ಒಂದು ಆಶ್ರಯ ನೀಡುವ ಮುಖಾಂತರ ಮತ್ತೆ ಅಲ್ಲಿ ಅವರ ಸ್ನೇಹಿತರು ಒಡನಾಡಿಗಳೆಲ್ಲ ಹೇಳುವ ಪ್ರಕಾರ ಸುಮಾರು ಒಂದು ಇನ್ನೂರೈವತ್ತಕ್ಕೂ ಹೆಚ್ಚು ಜನಕ್ಕೆ ಉದ್ಯೋಗ ಕೊಟ್ಟು ಅವ್ರಿಗೆ ಒಂದು ಆಸರೆಯಾಗಿ ನಿಂತಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಹೋಟೆಲ್ ಉದ್ಯಮದಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಮತ್ತೆ ಒಂದು ಸರ್ವಿಸ್ ಓರಿಯೆಂಟೆಡ್ ಆಗಿ ಗುಣಮಟ್ಟ ಸರ್ವಿಸ್ ಓರಿಯೆಂಟೆಡ್ ಮತ್ತೆ ಅನ್ನದಾತೋ ಸುಖೀಭವ ಅಂತ ಹೇಳೋ ಒಂದು ಗಾದೆ ಮುನ್ನುಡಿ ಇದೆ. ಆ ತರದ್ರಲ್ಲಿ ಮುಂಚೂಣಿಯಲ್ಲಿ ಶಿವಕುಮಾರ್ ಅವರು ಮತ್ತೆ ಅವರ ಒಂದು ತಂಡದವರು ಎಲ್ಲರಿಗೂ ಶುಭಾಶಯ ತಿಳಿಸ್ತೀವಿ. ಇವತ್ತು ಅವರ ಒಂದು ನೂತನವಾದ ರೆಸ್ಟೋರೆಂಟ್ ನೂತನವಾದ ಒಂದು ರೆಸ್ಟೋರೆಂಟ್ ಉದ್ಘಾಟನೆಗೊಂಡಿದೆ. ಸುಮಾರು ಶಾಖೆಗಳು ಆಲ್ಮೋಸ್ಟ್ ಬೇರೆ ಬೇರೆ ಜಿಲ್ಲೆಗಳಲ್ಲಿದೆ. ಕನಕಪುರದಲ್ಲಿ ವಿಶೇಷವಾಗಿ ಅವ್ರದ್ದು ಒಂದು ಮೂರ್ನಾಲ್ಕು ರೆಸ್ಟೋರೆಂಟ್ಸ್ಗಳಿದೆ. ಇವತ್ತು ನಾವು ಕೂಡ ಬಂದಿದ್ವಿ. ಒಡನಾಡಿಗಳಾಗಿರ್ಬೋದು ಮತ್ತೆ retired D Y S P ಆಗಿರ್ಬೋದು, ಎಲ್ಲರೂ ಮಾತಾಡಿದ್ರು, ಅವ್ರ ಅಭಿಪ್ರಾಯಗಳನ್ನ ಹಂಚ್ಕೊಂಡ್ರು. ಸೊ ನೀವು ಈ ಕೂಡಲೇ ಈ ಸ್ಥಳ ಈ ಸ್ಥಳದಲ್ಲಿ ಭೇಟಿ ನೀಡಿಲ್ಲ ಅಂದ್ರೆ ಬಂದು ಭೇಟಿ ನೀಡಿ, ಮತ್ತೆ ಈ ಒಂದು ಫುಡ್ನ ಮತ್ತೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ.